ಗ್ರಾಮ ಪಂಚಾಯಿತಿಯಲ್ಲಿ ಕುರುಡು ಕಾಂಚಾಣದ ಕುಣಿತ ಜೋರಾಗಿದೆ. ಪಂಚಾಯಿತಿ ಸಿಬ್ಬಂದಿಯ ಲಂಚವತಾರ ಬಟಾ ಬಯಲಾಗ್ಬಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ಕೋಹಳ್ಳಿ ಪಂಚಾಯಿತಿ ಸಿಬ್ಬಂದಿಯಿಂದ ದೋಖ ಆಗಿರೋದು. ಪಂಚಾಯಿತಿ ಸಿಬ್ಬಂದಿಗೆ ಹಣ ಕೊಟ್ರೆ ಆಗುತ್ತೆ ನಿಮ್ಮ ಕೆಲಸ, ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಬಿಲ್ಲ ಕಲೆಕ್ಟರ್ ಹನುಮಂತ ಸತ್ಯನವರು. ಗಂಗಾ ಕಲ್ಯಾಣ ಬೋರ್ವೆಲ್ ಕೊರೆಸಲು ಲಂಚಕ್ಕೆ ಬೇಡಿಕೆ ಇಟ್ಟಿರೋದು. ಬೋರ್ವೆಲ್ಗೆ ಫಲಾನುಭವಿಗಳಿಂದ 60,000 ರೂಪಾಯಿ ವಸೂಲಿ ಮಾಡ್ತಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಹಣ ಎಲ್ಲಾದ್ರೂ ಕೊಟ್ಟಿಲ್ಲ ಅಂತಂದ್ರೆ ಪರಿಸ್ಥಿತಿ ನೆಟ್ಟಿಗಿರಲ್ಲ, ಊರು ಬಿಡಿಸ್ತೀನಿ ಅನ್ನೋದಾಗಿ ಬೆದರಿಕೆ ಕೂಡ ಇವ್ರಿಗೆ. ಹಾಗಾಗಿ ಈಗ ಕ್ರಮಕ್ಕೆ ಆಗಬೇಕನ್ನೋದಾಗಿ ಗ್ರಾಮಸ್ಥರು ಮುಂದಾಗ್ತಿದ್ದಾರೆ. ಜೀವ ಬೆದರಿಕೆ ಕೂಡ ಇದೆಯಂತೆ.
ಬಂದ್ ಕಿಸಿಂದ ದಬಾಣಿಕೆ ಹಾಕಿ ಒಟ್ಟ ಹುಡುಗ ಅಂಜಿಕೆ ಹಾಕ್ಲತ್ತಾರ್ರಿ. ಒಂದ್ 50 ಮಂದಿ ಏನ 100 ಮಂದಿ ಚಿಗಲ್ಕರ್ ಅಂತ ಹೇಳಿದಾರ್ರಿ ಇಲ್ಲಿ ಕೋಳ್ಯಾಗ ರೀ. ಅವ್ರನ್ನ ತಂದು ಮೆಟ್ಟ ಹಾಕಿಸ್ತಾನು, ನಿಮ್ ಜಾಗ ಬಿಡಿಸ್ತಾನು, ಮತ್ತ್ ಲೈಟ್ ಕಂಬ ಕೀಳಿಸ್ತಾನು, ಮತ್ತ್ ನೀವು ಹ್ಯಾಂಗ್ ಮಾಡ್ತೀರಿ ನೋಡುನು. ಒಟ್ಟ ನಾ ಮೊದಲ್ ಬಿಡ್ತೇನೆ ಕರೆ ನಿಮ್ಮನ್ನು ಮೊದಲ್ ಬಿಡಿಸ್ತಾನ ಅಂತ ಅಲ್ಲತ್ತೇನ್ರಿ. ಒಟ್ಟ ದಬಾಣಿಕೆ ಹಾಕಿ ಇದು ಮಾಡ್ಲತ್ತೇನ್ರಿ.
ನಮ್ಮ ಅಪ್ಪನ ಹುಟ್ಟೇ ಇಲ್ಲ.
ನಮ್ಮ ಅಪ್ಪಗೆ ನಾ ಹುಟ್ಟಿಲ್ಲತ್ತೇನ್ರಿ ಒಟ್ಟ.
ನಿಮ್ ಜೊತೆ
ಇದು ಮೋಟ್ರ್ ಸಂಬಂಧ ನೋಡ್ರಿ, ಇದು ನಾವು ಗೋರ್ಮೆಂಟ್ ಬೋರ್ ಬಂದಿತ್ರಿ. ಗೋರ್ಮೆಂಟ್ ಬೋರ್ ಬಂದ್ರ ಈಗ ಮೋಟ್ರ್ ತಂದು ಬಿಟ್ಟಿದೀವಿ ರೀ. ಮೋಟ್ರ್ ತಂದು ಬಿಟ್ರೆ ಅದನ್ನ ಏ ನಾ ಅಲ್ಲಿ ಕೊಡೋದ, ನಾ ಇಲ್ಲಿ ಕೊಡೋದ, ಇಲ್ಲಿ ಕೊಡೋದನ ಅದ್ರನ್ಯಾಗ ತಕೊಂಡ್ರಿ ನನ್ನ ರೊಕ್ಕ ನನಗೆ ಕೊಡ್ರಿ.
ಡೂಪ್ಲಿಕೇಟ್ ಪಾವತಿ
ಡೂಪ್ಲಿಕೇಟ್ ಪಾವತಿ ತೆಗ್ದಾನ್ರಿ ಮೋಟ್ರ್ ತಂದನ ಅಂತ ಹೇಳಿ. ಪಾವತಿ ತೆಗೆದ್ ಕಿಶನ್ ಅದನ್ನ ಮಾಲಾಗ ಇದಕ್ಕೆ ಬಿಟ್ಟು ಕಿಶನ್ ಅಲ್ಲಿ ಮ್ಯಾಗ ಬಿಟ್ಟ ಅದನ್ನ ರೊಕ್ಕ ತೆಗೆದು ಇದು ಮಾಡ್ಯಾನ್ರಿ. ಒಟ್ಟ ತೆಗಿಲಾಕ ಓಡ್ಯಾಡ್ಲತ್ತ.
ಈ ಒಂದು ಬೋರ್ ಪೈಲ ಒಂದು ಬೋರ್ ಆಗೈತಿ ರೀ ಹೋದ್ರ ಸರ್, ಗಂಗಾ ಕಲ್ಯಾಣಿ ಬೋರ್ ಆಗೈತಿ. ಆದ್ರೆ ಅವನ್ ಜರ ಮುಂದಾಗಿ ಓಡಾಡಿ ನಾನು ಮಾಡ್ಬೇಕಂತ ಹೇಳಿ ಮಾಡ್ಯಾನ. ಮಾಡ್ಯಾನು, ನಮ್ಮ ಹೆಸ್ರಲ್ಲೇ ಮಾಡ್ಯಾನ. ಮಾಡ್ರ ಈಗ ಏನಾಗೈತಿ, ಈಗ ಮೋಟ್ರ್ ಕೊಡಂಗಿಲ್ಲ, ಮತ್ತು ಅಮೌಂಟ ಬರ್ತೈತಿ ಅಂದರು. ಅದನ್ನೆಲ್ಲ ಅಮೌಂಟ್ ನಾ ತಯಾರು ಮಾಡಿಸೀನಿ, ಮತ್ತು ನನಗೆ ರೊಕ್ಕ ತೆಗೆದು ಕೊಡ್ರಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಅಜಿತ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅಜಿತ್, ಏನಿದು ಲಂಚವತಾರ, ಯಾವಾಗ ಆಗಿದ್ದು, ಜೊತೆಯಲ್ಲಿ ಈಗ ಸಿಬ್ಬಂದಿ ಮೇಲೆ ಏನ್ ಆಕ್ಷನ್ ತೆಗೆದುಕೊಳ್ಳಲಾಗಿದೆ?
ಹೌದು, ಏನಂತಂತಂದ್ರೆ ಕೋಹಳ್ಳಿ ಗ್ರಾಮ ಪಂಚಾಯತಿ, ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಆಗಿರ್ತಕ್ಕಂಥ ಹನುಮಂತ್ ಸತ್ತಿ ಎಂಬುವರ ಮೇಲೆ ಈಗ ಆರೋಪ ಕೇಳಿ ಬಂದಿದೆ. ಗಂಗಾ ಕಲ್ಯಾಣ ಬೋರ್ವೆಲ್ ಯೋಜನೆಯಲ್ಲಿ ಒಂದು ಬೋರ್ವೆಲ್ ಕೊರೆಸುವಂತ ಸಂದರ್ಭದಲ್ಲಿ ಏನಂತಂದ್ರೆ ಒಬ್ಬ ರೈತರಿಂದ 60,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಆತನಿಗೆ ಸರ್ಕಾರದಿಂದ ಆತನ ಖಾತೆಗೆ ಹಣ ಜಮಾ ಆದ ತಕ್ಷಣ ನೀವು ಕೊಡಲೇಬೇಕು, 60,000 ರೂಪಾಯಿನ ಮೇಲೆ ಅಧಿಕಾರಿಗಳಿಗೂ ಕೊಡಲೇಬೇಕಾಗುತ್ತೆ. ಏನಂತಂದ್ರೆ ಮೇಲಧಿಕಾರಿಗಳು ಕೊಟ್ಟಾಗ ಮಾತ್ರ ಇಂಥ ಕೆಲಸಗಳಾಗುತ್ತೆ, ನೀವು ಕೊಡಲೇಬೇಕು ಅಂತ ಹೇಳ್ಕಿಸಿ ನೀವು 60,000 ರೂಪಾಯಿ ಈಗ ಕೂಡಲೇ ನಮ್ಗೆ ಕೊಡದಿದ್ರೆ ನಾವು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಕಿಸಿ ಆತನ ಕುಟುಂಬದ ಮೇಲೆ ಒಂದು ಬೆದರಿಕೆ ಒಂದು ಹಾಕುವಂತ ಕೆಲಸ ಮಾಡ್ತಿದ್ದಾನೆ ಈತ.
ಸದ್ಯ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ ಆತನ ಮೇಲೆ ಅಧಿಕಾರಿಗಳು, ಮೇಲಧಿಕಾರಿಗಳು ಅಂತ?
ಈಗ ಈತ ಏನಂತಂದ್ರೆ ಈಗ ಆತ ರೈತ ಕೂಡ ಈಗ ಈ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಬಂದರು ಕೂಡ ಇನ್ನೂ ಇವರಿಗೆ ಯಾವುದೇ ಏನು ಮಾಡಿಲ್ಲ. ಈ ಪಂಚಾಯತಿ ಒಂದು ಮಟ್ಟದಲ್ಲಿ ಕೂಡ ಈ ರೈತರು ಈ ಕುರಿತು ಹೇಳಿಕೆಯನ್ನು ನೀಡಿದ್ದಾರೆ. ಏನಂತಂದ್ರೆ ಈ ತರ ನಿಮ್ಮ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ, ಅವರ ಕುರಿತು ಮೇಲಧಿಕಾರಿಗಳು ಗಮನಕ್ಕೆ ತಗೊಂಬಂದ್ರು ಕೂಡ ಇನ್ನೂವರೆಗೂ ಮೇಲಧಿಕಾರಿಗಳು ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಆದ ಕಾರಣ ಈತನಿಂದ ನಮಗೆ ಜೀವ ಬೆದರಿಕೆ ಇದೆ. ಕೂಡಲೇ ಆತನ ವಿರುದ್ಧ ನೀವು ಕ್ರಮ ಜರುಗಿಸಿ, ಇಲ್ಲದಿದ್ದರೆ ನಮ್ಮ ಜೀವಕ್ಕೆ ಏನಾದರೂ ಹಾನಿ ಆದ್ರೆ ಈತನ ನೇರ ಹೊಣೆ ಅಂತ ಹೇಳಿ ಆ ರೈತ ಕುಟುಂಬದವರು ಆರೋಪ ಮಾಡ್ತಿದ್ದಾರೆ.
ಎಸ್, ಧನ್ಯವಾದಗಳು ಅಜಿತ್ ತಮ್ಮೆಲ್ಲ ಮಾಹಿತಿಗೆ. ಸದ್ಯ ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯ ಲಂಚಾವತಾರ ಇಷ್ಟು, ಇನ್ನೂ ಕೂಡ ಕ್ರಮ ಆಗಿಲ್ಲ. ಒಟ್ಟಿನಲ್ಲಿ ಮೇಲಧಿಕಾರಿಗಳು ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾರೆ, ಯಾಕಂದ್ರೆ ಆರೋಪ ಬಂದಿದೆ ಗಂಭೀರ ಆದಂತ. ಒಟ್ಟಿನಲ್ಲಿ ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಮುಂದೆ ಏನು ಮಾಡ್ತಾರೆ. ಯಾಕಂದ್ರೆ ಪಾಪ ಬಂದಿದ್ದೆ 60,000 ಬೋರ್ವೆಲ್ ಕೊರಿಸೋದಕ್ಕೆ, ಎಲ್ಲೂ ಕೂಡ ಕೈ ಚಾಚ್ತಾರಂತಂದ್ರೆ ಏನು ಹೇಳಬೇಕಪ್ಪ? ಸರ್ಕಾರಿ ಕೆಲಸ ದೇವರ ಕೆಲಸ, ಆದ್ರೆ ಸರ್ಕಾರಿ ಅಧಿಕಾರಿಗಳು ಹಿಂಗ್ ಮಾಡಿದ್ರೆ, ಸಿಬ್ಬಂದಿಗಳೇ ಹಿಂಗೆ ಮಾಡಿದ್ರೆ ಅದು ಕೂಡ ಬೆದರಿಕೆಯ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಶೀಘ್ರವೇ ಕ್ರಮವನ್ನ ತೆಗೆದುಕೊಳ್ಳಬೇಕು.